Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಏನು ಒಂದು ಕೆ ಜಿ ಐ ಡಿ ಮತ್ತು N P S PRAN ಸಂಖ್ಯೆ ಮಾಡಿಸೋ ಕುರಿತು ಇರುತ್ತೆ ಮಾಹಿತಿ. ನೋಡ್ತಾ ಹೋಗೋಣ ಇನ್ ಡೀಟೇಲ್ ಆಗಿ. G P S T R ಮೊನ್ನೆ ಯಾರೆಲ್ಲ ಸೆಲೆಕ್ಟ್ ಆಗಿ ಹೋಗಿದ್ದೀರಿ, ಅವರಿಗೆ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಈ ಒಂದು ವಿಚಾರ, ಯಾರು ಆಲ್ರೆಡಿ ಕಾಯಮಾಗಿ ಹೋಗಿದ್ದೀರಿ ಅವ್ರದ್ದು ಸಮಸ್ಯೆ ಏನು ಇರೋದಿಲ್ಲ. ಸೊ ಈಗ ಯಾರು ಡಿ ಡಿ ಪಿ ಆಫೀಸಲ್ಲಿ ಕೆಲಸವನ್ನು ತೆಗೆದುಕೊಂಡಿದ್ದೀರಿ ತಾತ್ಕಾಲಿಕವಾಗಿ, ಅಥವಾ ತಾತ್ಕಾಲಿಕವಾಗಿ ಆ, ನಿಮಗೆ ಒಂದು ಶಾಲೆಯನ್ನು ಕೊಟ್ಟಿರ್ತಾರೆ. ಓಕೆ, ಅದು ಸಿ ಝೋನ್ ಆಗಿರೋದಿಲ್ಲ, ಬೇರೆ ಝೋನ್ ಆಗಿರುತ್ತೆ. ಸೊ ಅಂಥವರಿಗೆ ಸೊ ಬೆಳಗಾಂ ಜಿಲ್ಲೆಯಿಂದ ಉಪನಿರ್ದೇಶಕರ ಕಚೇರಿಯಿಂದ ಒಂದು ಹೊರಡಿಸಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶ- ಶಿಕ್ಷಕರ ನೇಮಕಾತಿಯಲ್ಲಿ ಹುದ್ದೆ ಖಾಲಿ ಇಲ್ಲದೆ ಈ ಕಚೇರಿಗೆ ಹಾಜರಾದ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಅವಶ್ಯವಿರುವ ಶಾಲೆಗಳಿಗೆ ನಿಯುಕ್ತಿಗೊಳಿಸಿದ ಶಿಕ್ಷಕರ K G I D policy ಮತ್ತು N P S PRAN ಸಂಖ್ಯೆ ಮಾಡಿಸುವ ಕುರಿತು ಅಂತ ಹೇಳಿದ್ದಾರೆ. ತಾತ್ಕಾಲಿಕವಾಗಿ ನಿಯೋಜಿಸಿದ ಶಿಕ್ಷಕರ ಮನವಿ ದಿನಾಂಕ ಅಂತ ಮೆನ್ಷನ್ ಮಾಡಿದ್ದಾರೆ. ವೆರಿ ಗುಡ್ ಮೂವ್ ಇದು. ಮೇಲ್ಕಾಣಿಸಿದ ವಿಷಯ ಉಲ್ಲೇಖ ಸಂಬಂಧಿಸಿದಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಹುದ್ದೆ ಖಾಲಿ ಇಲ್ಲದೆ ಈ ಕಚೇರಿಗೆ ಹಾಜರಾದ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಅವಶ್ಯವಿರುವ ಶಾಲೆಗಳಿಗೆ ನಿಯುಕ್ತಿಗೊಳಿಸಲಾಗಿದೆ. ಸದರಿ ಶಿಕ್ಷಕರ K G I D policy ಮತ್ತು N P S PRAN ಸಂಖ್ಯೆ ಮಾಡಿಸುವ ಕುರಿತು ಈ ಕಚೇರಿಗೆ ಸಂಬಂಧಿಸಿದ ಶಿಕ್ಷಕರು ಮನವಿ ಮಾಡಿರುತ್ತಾರೆ. ಕಾರಣ, ತಾತ್ಕಾಲಿಕವಾಗಿ ನಿಯೋಜನೆ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಕೆ ಜಿ ಐ ಡಿ ಮತ್ತು N P S PRAN ಸಂಖ್ಯೆ ಮತ್ತು ಎಚ್ ಆರ್ ಎಮ್ ಎಸ್ ಯೋಜನೆಗಳನ್ನು ನಿಯಮಾನುಸಾರ ಕ್ರಮ ಜರುಗಿಸಿ ಈ ಕಚೇರಿಗೆ ವರದಿ ನೀಡಿಸಲು ಸೂಚಿಸಿದೆ ಅಂತ ಹೇಳಿದ್ದಾರೆ. So this is very good move from the department side, the education department and D D P office Belagavi ಕಡೆಯಿಂದ ಗುಡ್ ಮೂವ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಥರ ಒಂದು ಸರ್ಕ್ಯುಲರ್ ಹೊರಡಿಸಿದರೆ, ಸೊ ಯಾರೆಲ್ಲ ಡಿ ಡಿ ಪಿ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಾಗೆ ಬೇರೆ ಒಂದು ಮೂಲ ಶಾಲೆಯಲ್ಲೇ ತಾತ್ಕಾಲಿಕವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸ್ಕೂಲ್ಗಳಲ್ಲಿ ಕೂಡ ಇದು ಬಹಳ ಯೂಸ್ ಆಗುತ್ತೆ. ಒಂದು ಮಾನಸಿಕ ನೆಮ್ಮದಿ ಸಿಕ್ಕಂಗಾಗುತ್ತೆ ಶಿಕ್ಷಕರು ಯಾರೆಲ್ಲ ಆಯ್ಕೆಯಾಗಿ ಹೋಗಿದ್ದಾರೆ ಅವರಿಗೆ ಅಂತ ಹೇಳ್ತಾ, ಇನ್ನಷ್ಟು ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ಮಾಹಿತಿ ದುನಿಯಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. To subscribe, click on the bell icon for the latest notification ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ.